ಅಘೋಷಿತ ಶಾಲೆ ಬಂದ್ ಮಾಡಿ ಶಿಕ್ಷಕರನ್ನು ವಜಾಗೊಳಿಸಿ: ಮಲ್ಲಿಕಾರ್ಜುನ್ ಚಿಂಚನಸೂರ್. ಎಸ್ ವೀಕ್ಷಕರೇ, ಕಲಬುರಗಿ ನಗರದಲ್ಲಿಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಭಾರತೀಯ ಯುವ ಸೈನ್ಯದ ವತಿಯಿಂದ ಆಳಂದ ತಾಲೂಕಿನ ಜಿಡಗಾ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ದಿನಾಂಕ 5/7/2024ರಂದು ಅಘೋಷಿತ ಬಂದ್ ಘೋಷಣೆ ಮಾಡಿದ ಶಾಲಾ ಮುಖ್ಯ ಗುರುಗಳು ಹಾಗೂ ಸಹಶಿಕ್ಷಕರನ್ನು ತಕ್ಷಣವೇ ವಜಾಗೊಳಿಸುವಂತೆ ಒತ್ತಾಯಿಸಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಯುವ ಸೈನ್ಯದ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಚಿಂಚನಸೂರ್, ಉಪಾಧ್ಯಕ್ಷರಾದ ರಫೀಕ್ ಪಟೇಲ್, ಮಹಿಳಾ ಉಪಾಧ್ಯಕ್ಷರಾದ ಮಾಲಾಶ್ರೀ ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂತಂದರೆ, ಇವತ್ತೇನು ಆಳಂದ್ ತಾಲೂಕು, ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕು ಒಂದು ಜಿಡಗಾ ಗ್ರಾಮ, ಆ ಗ್ರಾಮದಲ್ಲಿ ಸರ್ಕಾರಿಯ ಪ್ರೌಢಶಾಲೆ ದಿನಾಂಕ 5/7ನೇ ತಿಂಗಳು 2024. ಆದರೆ ಮೊನ್ನೆ ಶುಕ್ರವಾರ ದಿನ ಇವತ್ತು ಏನಾಗಿದೆ ಅಂತಂದರೆ, ಆ ಸರ್ಕಾರಿ ಶಾಲೆ ಇವತ್ತು ಯಾವುದೇ ಜಿಲ್ಲಾ DDP ಅವರಾಗಲಿ, ಇವತ್ತು ಜಿಲ್ಲಾ ಇವತ್ತು ಆಯುಕ್ತರಾಗಲಿ ಮತ್ತು ತಾಲೂಕು BO ಅವರಾಗಲಿ, ಇವತ್ತು ಯಾವುದೇ ಆದೇಶ ಇರೋದಿಲ್ಲ. ಅವತ್ತಿನ ದಿನ ಪೂರ್ತಿ ಸರ್ಕಾರಿ ಕಚೇರಿಗಳು ಮತ್ತು ಸರ್ಕಾರಿ ಶಾಲೆಗಳು ಎಲ್ಲನೂ ಚಾಲೂ ಇರಬೇಕಂತೇಳಿ ಇವತ್ತು ಆದೇಶ ಇರುತ್ತದೆ. ಆದ್ರೂ ಕೂಡ ಅವತ್ತಿನ ದಿನ ಅಘೋಷಿತವಾಗಿ ಜಿಡಗಾ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಗುರುಗಳು ನಿರ್ಲಕ್ಷ್ಯದಿಂದ ಮತ್ತು ಅಲ್ಲಿರ್ತಕ್ಕಂಥ ಇವತ್ತು ಸಹ ಶಿಕ್ಷಕರು ಇವರು ಪೂರ್ತಿ ಎಲ್ಲರೂ ಕೂಡಿಕೊಂಡು ಇವತ್ತು ಆ ಶಾಲೆಯನ್ನು ಸರ್ಕಾರಿ ಪ್ರೌಢಶಾಲೆ ಜಿಡಗಾ ಇವತ್ತು ಬಂದಿಟ್ಟಿದ್ದಾರೆ. ಇವತ್ತು ಮಕ್ಕಳ ಇವತ್ತೇನು ಜಿಡಗಾ ಗ್ರಾಮದಲ್ಲಿ ಸುಮಾರು ಮಕ್ಕಳಿದ್ದಾರೆ. ಆ ಮಕ್ಕಳ ಭವಿಷ್ಯದ ಜೊತೆ ಇವತ್ತು ಚೆಲ್ಲಾಟವನ್ನು ಆಡ್ತಾ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಜಿಲ್ಲಾ DDP ಅವರಿಗೆ ಮತ್ತು ಆಯುಕ್ತರಿಗೆ ಏನು ಹೇಳುವುದೇನಂತಂದರೆ, ಇವತ್ತು ಆಳಂದ್ ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆ ತುಂಬಾ ಹದಗೆಟ್ಟಿದೆ. ಇವತ್ತು ಯಾವ ಆಯುಕ್ತರು ಕೂಡ ಇವತ್ತು ಆಳಂದ್ ತಾಲೂಕು ಪ್ರತಿ ಗ್ರಾಮಕ್ಕೆ ಇವತ್ತು ಹೋಗಿ ಭೇಟಿ ಕೊಡೋದಿಲ್ಲ. DDP ಅವ್ರನ್ನೂ ಕೂಡ ಇವತ್ತು ಹೋಗಿ ಭೇಟಿ ಕೊಡೋದಿಲ್ಲ. ಅಲ್ಲಿ BOರೇ ಆ ಬಿ ಒರೇ ಅವ್ರು ಏನು ಕೆಲಸನೇ ಮಾಡಲ್ಲ ಕಾಣ್ತದೆ, ಕಚೇರಿನೂ ಬರಲ್ಲ. ಯಾಕಂತಂದ್ರೆ ಇವತ್ತು ನಾನು ಫೋನ್ ಮಾಡಿ, ಸರ್ ಜಿಡ್ಗಾ ಸ್ಕೂಲ್ ಒಳಗೆ ಈ ಥರ 5ನೇ ತಾರೀಕಿನ ದಿನ ಇವತ್ತು ಸ್ಕೂಲ್ ಬಂದಿದೆ ಸರ್, ಇವತ್ತು ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ, ಇವತ್ತು ಏನಾಗಿದೆ ಸರ್ ಅಂತ ಕೇಳಿದರೆ ನನಗೆ ನಿರ್ಲಕ್ಷ್ಯ ಉತ್ತರ ಕೊಡ್ತಾರೆ. ಇಲ್ಲ, ನನ್ನ ಸಹಪಾಠಿಗೆ ಅಂದರೆ ನನ್ನ ಪಿ ಅವ್ರಿಗೆ ಕಳಿಸಿದ್ದೀನಿ, ಅಲ್ಲಿ ಏನಾಗಿದೆ ನೋಡ್ಕೊಂಡು ಬಂದು ನಿಮ್ಗೆ ವರದಿ ಕೊಡ್ತೀನಿ ಅಂತಂತಾರೆ. ಇವತ್ತು ಆಳಂದ ತಾಲೂಕು ಬಿ ಅವ್ರಿಗೂ ಹೇಳೋಕೆ ಇಷ್ಟಪಡ್ತೀನಿ, ನೀವು ಕೆಲಸ ಮಾಡೋದು ಜರೂರತ್ ಅಲ್ಲ ಅಲ್ಲಿ. ಯಾಕಂತಂದ್ರೆ ಇವತ್ತು ಸಂವಿಧಾನ ಉಲ್ಲಂಘನೆ ಮಾಡಿ ಇವತ್ತು ನೀವು ಆ ಸ್ಕೂಲ ಒಂದು ವರದಿ ತರಿಸ್ಕೊಳ್ಳೋಕೆ ಇಷ್ಟೋತನ ಆಗ್ತದಂದ್ರೆ ನೀವು ಅಲ್ಲಿ ಕೆಲಸ ಮಾಡೋಕ್ಕೆ ಇವತ್ತು ನಾಲಾಯಕರಿದ್ದೀರಿ, ಇವತ್ತು ಕಣ್ಣಿಗೆ ಬಟ್ಟಿ ಕಟ್ಕೊಂಡು ಕೂತೀರಿ. ನೀವು ತಕ್ಷಣವೇ ನೀವು ಅಲ್ಲಿ ಬಿ ಅವ್ರು ಖಾಲಿ ಮಾಡ್ಬೇಕು ಜಾಗ ಆಳಂದ ತಾಲೂಕೊಳಗೆ. ಮತ್ತು ಅಲ್ಲಿರ್ತಕ್ಕಂಥ ಜಿಡ್ಗ ಇವತ್ತು ಆ ಸ್ಕೂಲ್ ಒಂದು ದಿನ ಇವತ್ತು ಬಂದಿದ್ದರೆ ಇವತ್ತು ಎಷ್ಟೋ ಮಕ್ಕಳ ಭವಿಷ್ಯವನ್ನು ಹಾಳಾಗಿದೆ. ತಕ್ಷಣವೇ ಇವತ್ತು ಆಯುಕ್ತರಿಗೆ ಇವತ್ತು ನಾವು ಲೆಟ್ರ್ ಕೊಟ್ಟಿದ್ದೇವೆ. ಇವತ್ತು ಆಯುಕ್ತರು ಲೆಟ್ರ್ ಕೊಟ್ಟಿದ್ದೋ, DDP ಅವರಿಗೆ ಲೆಟ್ರ್ ಕೊಟ್ಟಿದ್ದೀನಿ ನಾ ಮೊನ್ನೆ ಶನಿವಾರ ದಿನ. ತಕ್ಷಣವೇ ಅಲ್ಲಿರ್ತಕ್ಕಂಥ ಮುಖ್ಯ ಗುರುಗಳ ನಿರ್ಲಕ್ಷ್ಯ ಮತ್ತು ಸಹ ಶಿಕ್ಷಕರ ನಿರ್ಲಕ್ಷ್ಯ. ಇವತ್ತು ನೀವು ಸರ್ಕಾರಲಿಂತ ಇವತ್ತು ಪೇಮೆಂಟ ತೊಗೊಂಡು ನಿಮ್ಮ ಮಕ್ಕಳ ಭವಿಷ್ಯ ಇವತ್ತು ನೀವು ಉಜ್ವಲ ಮಾಡ್ತೀರಿ. ಅಲ್ಲಿರ್ತಕ್ಕಂಥ ಬಡವರು ಇವತ್ತು ದಿನಗೂಲಿ ಮಾಡ್ತಕ್ಕಂಥ ಬಡವರ ಮಕ್ಕಳಿದ್ದಾರೆ. ಇವತ್ತು ನೀವು ಬೇಕಾದಂಗೆ ಸಾಲಿ ಚಾಲು ಇಡೋದು, ಬೇಕಾದಂಗೆ ಸಾಲಿ ಓಪನ್ ಮಾಡೋದು ಅಂತಂದರೆ ಇದು ಸಂವಿಧಾನ ಉಲ್ಲಂಘನೆ ಆಗ್ತದೆ. ನೀವು ಹೇಳೋಕೆ ಸರ್ಕಾರ ಇಲ್ಲ. ಇವತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಕೂಡ ಇವತ್ತು ಆಳಂದ ತಾಲೂಕಿನ ಶಿಕ್ಷಣದ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸ್ಬೇಕು. ಯಾಕಂತಂದ್ರೆ ಅಲ್ಲಿ ಮೊನ್ನೆನೂ ಕೂಡ ಇವತ್ತು ನವೋದಯ ಸ್ಕೂಲ ಇವತ್ತು ಎಷ್ಟೋ ಇದಾಗಿ ಅಲ್ಲಿ ಸಸ್ಪೆಂಡ್ ಆಗಿದ್ದಾರೆ ಇವತ್ತು. ಅದು ಭೀ ನಮ್ಮ ಸಂಘಟನೆ ಕಡೆಯಿಂದ ತಮ್ಮ ಮಾಧ್ಯಮದ ಮುಖಾಂತರ ನಾವು ಎಲ್ಲ ಕಡೆ ಬಿತ್ತರಣೆ ಮಾಡಿದಾಗ ಇವತ್ತು ಅವ್ರು ಸಸ್ಪೆಂಡ್ ಆಗಿದ್ದಾರೆ. ಸರ್ ನೋಡಿ, ತಕ್ಷಣವೇ ಆಯುಕ್ತರೇ ಮತ್ತು DDP ಅವರೇ ಮತ್ತು ಬಿ ಅವರೇ ಏನು ಲೆಕ್ಕಕ್ಕಿಲ್ಲ ಅಲ್ಲಿ ಆಳಂದ ತಾಲೂಕೊಳಗೆ. ತಕ್ಷಣವೇ ಏನಾದರೂ ನೀವು ಅವ್ರಿಗೆ ಸಸ್ಪೆಂಡ್ ಮಾಡಿಲ್ಲ ಅಂತಂದರೆ ನೀವು ಹೊಣೆಗಾರ ಆಗ್ತೀರಿ. ಮತ್ತು ನಮ್ಮ ಭಾರತೀಯ ಯುವ ಸೈನ್ಯ ಸಂಘಟನೆ ಕಡೆಯಿಂದ ನಾವು ನಿಮ್ಮ ಕಚೇರಿಗೆ ಮುತ್ತಿಗೆ ಹಾಕಿ ಧರಣಿ ಮಾಡಬೇಕಾಗುತ್ತೆ ಅಂದ್ರೆ ಆಯುಕ್ತರಿಗೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ, DDP ಅವ್ರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ನೋಡಿ ಸಾಕ್ಷಿ ಪುರಾವೆಗಳಿದ್ದಾವೆ. ಇವತ್ತು ಆಳಂದ ತಾಲೂಕು ಜಿಡಗ ಇದು ಪ್ರೌಢಶಾಲೆ, ಇಲ್ಲಿ GPS photo ಹೊಡೆದಾರೆ ನಮ್ಮ ಕಾರ್ಯಕರ್ತರು. ಇವತ್ತು ಏಟಾಗಿದೆ, 5/7/2024 3 ಗಂಟೆ 22 ನಿಮಿಷಕ್ಕೆ ಇವತ್ತು ಒಂದು ನಾಯಿನೂ ಕೂಡ ಇಲ್ಲಿ ಶಾಲೆ ಒಳಗೆ. ಇದು ಭಾಳಷ್ಟು ನಿರ್ಲಕ್ಷ್ಯ. ಯಾಕಂತಂದರೆ ಇವತ್ತು ಒಂದಿಂದೇ ಇದು ಗೋಳಲ್ಲ, ಇವರು ಇನ್ನೂ ಹಿಂದೆ ಎಷ್ಟು ದಿನ ಇದೇ ಥರ ಇವತ್ತು ಸಾಲಿ ಮುಚ್ಚಿ ಇವರು ಕಣ್ಣ ಮುಚ್ಚಲೆ ಆಟ ಆಡ್ತಾ ಇದ್ದರು ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರು. ಇವು ತಕ್ಷಣವೇ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಅಲ್ಲಿರ್ತಕ್ಕಂಥ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರನ್ನು ವಜಾಗೊಳಿಸ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.